ಸಾಧಿಸುವ ಛಲ ಇದ್ದವರಿಗೆ ಯಾವ ಅಡೆತಡೆಗಳು ಬಂದರೂ ಅವುಗಳನ್ನು ದಾಟಿ ಹೋಗುವ ಶಕ್ತಿ ಇರುತ್ತದೆ. ಜೀವನದಲ್ಲಿ ಯಾವುದೇ ಸಾಧನೆ ಮಾಡಲು ಗುರಿ, ಆತ್ಮವಿಶ್ವಾಸ ಹಾಗೂ ದೃಢ ನಿರ್ಧಾರಗಳು ಇದ್ದಾಗ ಎಲ್ಲವೂ ಸಾಧ್ಯವಾಗುತ್ತದೆ ಎನ್ನುವುದಕ್ಕೆ ಉಡುಪಿಯ ಯುವಕನೋರ್ವನ ಸಾಧನೆಯೇ ಸಾಕ್ಷಿ. ಬನ್ನಿ, ಅವರ ಸಾಧನೆ ಏನೆಂದು ತಿಳಿಯೋಣ. ಉಡುಪಿಯ ಬ್ರಹ್ಮಗಿರಿಯ ಯುವಕ ಸಿದ್ವಿನ್ ಶೆಟ್ಟಿ ಅವರು ಮೂರು ಎತ್ತರದ ಶಿಖರಗಳನ್ನು ಯಶಸ್ವಿಯಾಗಿ ಏರುವ ಮೂಲಕ ಒಂದು ಅಸಾಮಾನ್ಯ ಸಾಧನೆ ಮಾಡಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿರುವ ಸುಮಾರು 14,000 ಅಡಿ ಎತ್ತರದ ಮಹಾಗುಣ ಪರ್ವತ, 14,200ಕ್ಕೂ ಅಡಿ ಎತ್ತರದ ಅಫರ್ವತ್ ಶಿಖರ ಮತ್ತು ಹಿಮಾಚಲ ಪ್ರದೇಶದಲ್ಲಿರುವ 20,183ಕ್ಕೂ ಅಧಿಕ ಎತ್ತರದ ಮೌಂಟ್ ಯುನಾಮ್ ಶಿಖರಗಳನ್ನು ಏರುವುದರ ಮೂಲಕ ಕರ್ನಾಟಕ ಮತ್ತು ತುಳುನಾಡಿನ ಧ್ವಜವನ್ನು ಹಾರಿಸುವುದರ ಮೂಲಕ ಸಾಧನೆ ಮೆರೆದಿದ್ದಾರೆ.
ಸಿದ್ದ್ವಿನ್ ಶೆಟ್ಟಿ ಅವರು ಉಡುಪಿ ಬ್ರಹ್ಮಗಿರಿ ಸಮೀಪದ ಸುರೇಶ್ ಕೃಷ್ಣ ಶೆಟ್ಟಿ ಮತ್ತು ಸುಜಯ ಎಸ್ ಶೆಟ್ಟಿ ದಂಪತಿಯವರ ಪುತ್ರರಾಗಿದ್ದು, ನಿಟ್ಟೆ ಕಾಲೇಜಿನಲ್ಲಿ ಕಂಪ್ಯೂಟರ್ ಸೈನ್ಸ್ ಮತ್ತು ಇಂಜಿನಿಯರಿಂಗ್ ಪದವಿ ಹೊಂದಿರುವ ಇವರಿಗೆ ಟ್ರೆಕ್ಕಿಂಗ್ ಬಗ್ಗೆ ಒಲವು. 2023ರಲ್ಲಿ ವಿಶ್ವದ ಎತ್ತರದ ಲಡಖ್ನ ಉಮ್ಲಿಂಗ್ಲಾ ಮತ್ತು ಮೌಂಟ್ ಎವರೆಸ್ಟ್ ಬೇಸ್ ಕ್ಯಾಂಪ್ ಮೇಲೆ ತುಳುನಾಡಿನ ಧ್ವಜವನ್ನು ಹಾರಿಸಿದ್ದರು.
ಸ್ಟಾರ್ಟ್. ಸೊ ಲಾಸ್ಟ್ ಟೈಮ್ ನಾನು 18,000 kilometer bike ride ಮಾಡಿ ಮೌಂಟ್ ಎವರೆಸ್ಟ್ ಬೇಸ್ ಕ್ಯಾಂಪ್ ಹಾಗೆ ಉಮಿಂಗ್ಲಾ ವರ್ಲ್ಡ್ ಹೈಯೆಸ್ಟ್ ಪಾಸ್ ಅದನ್ನು ಕವರ್ ಮಾಡಿದ್ದೆ. ಸೊ ಈ ಸರಿ ಮೌಂಟ್ ಯುನಾಮ್ ಪೀಕ್ ಅನ್ನು ಕ್ಲೈಂಬ್ ಮಾಡಿದ್ದೆ. ಸೊ ವಿಷಯ ಅಂತಂದ್ರೆ ಅದರಲ್ಲಿ ನಮ್ಮ ಇದು ಇಂಡಿಯಾ ಇದು ಫ್ಲಾಗ್, ಕರ್ನಾಟಕ ತುಳುನಾಡು ಫ್ಲಾಗ್ ಅನ್ನು ಎರಡನ್ನು ಸೈಡ್ ಹಾಕಿದ್ದೆ. ಸೊ ಫಸ್ಟ್ ತುಳುನಾಡು ಫ್ಲಾಗ್ ಮತ್ತೆ ಹೈಯೆಸ್ಟ್ ತುಳುನಾಡು ಫ್ಲಾಗ್, ಹಾಗೇನೆ ಕರ್ನಾಟಕ ಆಕ್ಚುಲಿ ಆ ಟಾಪ್ ಅಲ್ಲಿ ಫಸ್ಟ್ ಟೈಮ್ ಇದು ಹಾಕಿದ್ದು. ಅದಕ್ಕಿಂತ ಮುಂಚೆ ಯಾರು ಸಹ ಕರ್ನಾಟಕ ಫ್ಲಾಗ್ ಅಲ್ಲಿ ಇದು ಹಾಯ್ಸ್ಟ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಹಾಗೇನೆ ಅದಕ್ಕಿಂತ ಅದರ ಜೊತೆಗೆ ತುಂಬಾ ಬೇರೆ ಎಲ್ಲ ಪೀಕ್ಸ್ ಎಲ್ಲ ಕವರ್ ಮಾಡಿದ್ದೆ. ಫಸ್ಟಿಗೆ ನಾನು ಆಕ್ಚುಲಿ ಟೇಬಲ್ ಟಾಪ್ ಅಂತ ಇನ್ಸ್ಟಿಟ್ಯೂಟ್, ನಾನು ಮೌಂಟೇನಿಯರಿಂಗ್ ಮಾಡಿ ಅಲ್ಲಿ ಹೋಗಿದ್ದದ್ದು. ಸೊ ಮೌಂಟೇನಿಯರಿಂಗ್ ಮಾಡುವಾಗ 12,000 ಫೀಟ್ ಇದು ಟೇಬಲ್ ಟಾಪ್ ಪೀಕ್ ಅಂತ ಇತ್ತು, ಅದನ್ನು ಕವರ್ ಮಾಡಿದ್ದೆ. ಮತ್ತೆ ಅಲ್ಲಿ ನಂದು ಇಮಿಡಿಯೇಟ್ ಕೋರ್ಸ್ ಮುಗ್ದ ತಕ್ಷಣ ನಾನು ಇಲ್ಲಿ ಅಮರ್ನಾಥಿಗೆ ಹೋಗಿದ್ದೆ. ಅಮರ್ನಾಥಲ್ಲಿ MG top ಅಂತ ಒಂದು 14,000 ಫೀಟ್ ಒಂದು ಪೀಕ್ ಇದೆ. ಸೊ ಅದನ್ನು ಕವರ್ ಮಾಡಿದ್ದೆ. ಅದಾದ್ಮೇಲೆ ನೆಕ್ಸ್ಟ್ ನಾನು ಅದು ಜಮ್ಮು ಕಾಶ್ಮೀರಲ್ಲಿದ್ದು. ಸೊ ಇದು ಟೇಬಲ್ ಟಾಪ್ ಜಮ್ಮು ಕಾಶ್ಮೀರ್. ಅಲ್ಲಿಂದ ನಾನು ಅಫರ್ವಟ್, ಅದು ಕೂಡ ಜಮ್ಮು ಕಾಶ್ಮೀರ್ ಗುಲ್ಮಾರ್ಗ್ ರೀಜನ್ ಅಲ್ಲಿ ಬರ್ತದೆ. ಅದು ಒಂದು 14,000 ಮೇಲೆ ಫೀಟ್ ಅಲ್ಲಿ ಇದೆ. ಸೊ ಅದನ್ನು ಕವರ್ ಮಾಡಿದ್ದೆ. ಮತ್ತೆ ಅಲ್ಲಿಂದ ಡೈರೆಕ್ಟ್ ನಾನು ಲೇ ಲದಾಖಿಗೆ ಹೋಗಿದ್ದೆ. ಲೇ ಲದಾಖಲ್ಲಿ ಆಕ್ಚುಲಿ ಅಲ್ಲಿ ಎಕ್ಸ್ಪೆಡಿಷನ್ಗೆ ಒಂದು ಸ್ವಲ್ಪ ಕಾಂಪ್ಲಿಕೇಶನ್ ಇದ್ದದ್ರಿಂದ, ಅಂದ್ರೆ ಪರ್ಮಿಷನ್ ಇದೆಲ್ಲ ಪ್ರಾಬ್ಲಮ್ ಇತ್ತು. ಆ ರೀಸನ್ ಇಂದ ನನಗೆ ಹಿಮಾಚಲ್ ಬರಬೇಕಾಯ್ತು. ಸೊ ಹಿಮಾಚಲಲ್ಲಿ ಲಾಹೋಲ್ ಅಂತ ಪ್ಲೇಸ್ ಇದೆ. ಆ ಪ್ಲೇಸ್ ಅಲ್ಲಿ ಮೌಂಟ್ ಯುನಾಮ್ ಅಂತ ಒಂದು ಪೀಕ್ ಇದೆ. ಸೊ ಅದು 6,000 ಮೀಟರ್ ಪೀಕ್ ಅಲ್ಲಿ ಬರ್ತದೆ. ಸೊ ಅದರದ್ದು ನೀವು ಹೈಟ್ ನೀವು ಅಕ್ಯುರೇಟ್ ಫೀಟ್ ಅಲ್ಲಿ ನೋಡ್ಲಿಕ್ಕೆ ಹೋದ್ರೆ 20,183 ಬರ್ತದೆ. ಸೊ ಲಾಸ್ಟ್ ಟೈಮ್ ನಾನು ಉಮ್ಲಿಂಗ್ಲಾ ಮಾಡಿದ ಅದು 19,024 feet. So ಈ ಸರಿ 1,000 ಫೀಟ್ ಎಕ್ಸ್ಟ್ರಾನೇ ಇದು ಪ್ಲಾನ್ ಅಲ್ಲಿ ಇತ್ತು. ಸೊ ವಿಷಯ ಅಂತಂದ್ರೆ ನಂಗೆ ನಾನು ಲಾಸ್ಟ್ ಟೈಮ್ ಹೇಳಿದ್ದಾಗೆ ನನಗೆ ಮೂರು ಫ್ಲಾಗ್ ಅನ್ಸ ಇದು ಹಾಯ್ಸ್ಟ್ ಮಾಡ್ಲಿಕ್ಕೆ, ಅದಕ್ಕೋಸ್ಕರ ಅದನ್ನು ಮಾಡಿದ್ದೆ ನಾನು. ಅಲ್ಲಿಂದ ನೆಕ್ಸ್ಟ್ ನಾನು ಪುನಃ ನೆಕ್ಸ್ಟ್ ನಾನು ಹೋದದ್ದು ವೈಷ್ಣವಿ ದೇವಿಗೆ. ವೈಷ್ಣವಿ ದೇವಿ ಟೆಂಪಲ್ ಇದೆಲ್ಲ ಮಾಡಿ ಮತ್ತೆ ಅಲ್ಲಿಂದ ಸೀದಾ ನ್ಯೂ ಡೆಲ್ಲಿಯಿಂದ ಸೀದಾ ಉಡುಪಿಗೆ ನಾನು ರಿಟರ್ನ್ ಬಂದೆ. ಸೊ ಹಾಗೆ ಇಷ್ಟು ಪ್ಲೇಸ್ ಅನ್ನು ಕವರ್ ಮಾಡಿದ್ದೆ ನಾನು.
ಸೊ ಮತ್ತೆ ಮೌಂಟೇನ್ಸ್ ಅಲ್ಲಿ ಚಾಲೆಂಜಸ್ ಇರ್ತದೆ, 100% ಇರ್ತದೆ. ನನಗೆ ಕೆಲವರೆಲ್ಲ ಅಲ್ಲಿ ಲೋಕಲೈಟ್ಸ್ ಹೇಳ್ತಿದ್ರು, ಪರ್ ಡೇ 500 ಮೀಟರ್ಸ್ ಮಾತ್ರ ಹೋಗ್ಲಿಕ್ಕೆ ಆಗುದು, ತುಂಬಾ ಕಾಂಪ್ಲಿಕೇಶನ್ ಆಗ್ತದೆ. ಮತ್ತೆ ಎಕ್ಸ್ಪಿಡಿಷನ್ ಟೀಮ್ ಅವರಿದ್ರು ಬೇರೆಯವರು, ನಾನು ಸೋಲೋನೇ ಹೋಗಿದ್ದೆ. ಇದೊಂದು ವಿಷಯ ಏನಂದ್ರೆ ನಾನು ಒಬ್ಬನೇ ಹೋಗಿದ್ದೆ, ನಾನು ಬೇರೆ ಗ್ರೂಪ್ ಅವರ ಜೊತೆಗೆಲ್ಲ ಹೋಗಿರ್ಲಿಲ್ಲ, ನಾನು ಸೋಲೋ ಮಾಡಿದ್ದೆ. ಸೊ ಬೇರೆ ಟೀಮ್ ಅವರೆಲ್ಲ ಹೇಳ್ತಿದ್ರು, ಅಂದ್ರೆ ಎಕ್ಸ್ಪಿಡಿಷನ್ ಲೀಡರ್ಸ್ ಎಲ್ಲ ಇರ್ತಾರಲ್ಲ, ಅವ್ರು ಹೈಲಿ ಎಕ್ಸ್ಪೀರಿಯನ್ಸ್ ಇರ್ತಾರೆ. ಅವ್ರು ಹೇಳಿದ್ರು, ಒಬ್ಬನೇ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ, ನಿಂಗೆ ಚಾನ್ಸ್ ಇಲ್ಲ, ನೀನು ಅರ್ಧ ವರ್ಷ ಆದ್ರೂ ಹೋಗಿ ನೆಕ್ಸ್ಟ್ ಡೇ ನೀನು ಕ್ಲೈಂಬ್ ಮಾಡ್ಬೇಕಂತ. ಬಟ್ ನಂಗೆ ಅದೊಂದು ಕೈಂಡ್ ಆಫ್ ಕಾನ್ಫಿಡೆನ್ಸ್, ಪ್ಲಸ್ ನನ್ನ ಟ್ರೈನಿಂಗ್ಸ್ ಆಗಿತ್ತು, ಮತ್ತೆ ನನ್ನ ಬಾಡಿ ಮುಂಚೆ ಹೇಗೆ ಮೌಂಟ್ ಎವರೆಸ್ಟ್ ಬೇಸ್ ಕ್ಯಾಂಪ್ ಮಾಡಿರುವಾಗಲೇ ನನ್ನ ಬಾಡಿ ಕೆಪಾಸಿಟಿ ಅಂತ ಅಂತ ಗೊತ್ತಿತ್ತು. ಸೊ ಅವರಿಗೆ ನಾನು ಹೇಳಿದ್ದೆ, ನಾನು ಅವ್ರು ಚಾಲೆಂಜ್ ಮಾಡಿದ್ರು, ಬಟ್ ನಾನು ಹೇಳಿದ್ದೆ ನಾನು ಅವರಿಗೆ, ನಾಳೆ ನಾಳೆ ನಾನು ಹೇಗಾದ್ರೂ ಮಾಡ್ತೇನೆ, ಅದು ನೋಡುವ, ನಾಳೆ ನೋಡುವ, ಒಂದೇ ಮಾಡ್ತೇನೆ, ಇಲ್ಲ ಇದ್ರೆ ಮಾಡುದೇ ಇಲ್ಲ, ಎರಡರಲ್ಲಿ ಒಂದೇ ಆಪ್ಷನ್ ಅಂತ ಹೇಳಿ ನಾನು ಅವರಿಗೆ ಹೇಳಿದ್ದೆ. ಅವರು ಆಕ್ಚುಲಿ ಒಂದ್ ದಿವಸ ಮುಂಚೆನೆ ಹೋಗಿ ಬೇಸ್ ಕ್ಯಾಂಪ್ ಅಲ್ಲಿ ಇದ್ರು. ನಾನು ಬೇಸ್ ಕ್ಯಾಂಪಿಗೆ ತುಂಬಾ ಕೆಳಗಿದ್ದೆ, ಭರತ್ಪುರ್ ಕಾಲೋನಿ ಅಂತ. ಸೊ ನೆಕ್ಸ್ಟ್ ಡೇ ಅವರು ಆಕ್ಚುಲಿ 2 ಗಂಟೆ ಬೆಳಿಗ್ಗೆ 2 ಗಂಟೆ ಸ್ಟಾರ್ಟ್ ಮಾಡಿದ್ದೆ, ನಾನು 4 ಓ ಕ್ಲಾಕ್ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದೆ. ನಾನು ಬೇಸ್ ಕ್ಯಾಂಪ್ಗಿಂತ ಕೆಳಗೆ ಮಾಡಿದ್ದೆ, ಅವರು ಬೇಸ್ ಕ್ಯಾಂಪಿಂದಾನೆ ಸ್ಟಾರ್ಟ್ ಮಾಡಿದ್ದು. ಸೊ ನಾವಿಬ್ಬರು ರೀಚ್ ಆಗುವಾಗ ಸೇಮ್ ಆಗಿತ್ತು. ಲಿಟ್ರಲಿ 1600 ಇಂದ 1700 ಮೀಟರ್ ಒಂದೇ ಸ್ಟ್ರೆಚ್ ಅಲ್ಲಿ ತೆಗ್ದಿದ್ದೆ. ಸೊ ಯೂಶಲಿ ಅವರು ಕಾಂಪ್ಲಿಕೇಶನ್ ಬರ್ತದೆ ಅಂತ ಹೇಳ್ತಾ ಇದ್ರು, ಬಟ್ ಹೇಗಾದ್ರೂ ಮಾಡಿದೆ. ನನ್ನ ತಲೆಯಲ್ಲಿ ಒಂದೇ ಇದ್ದದ್ದು, ನಮ್ಮ ಕರ್ನಾಟಕ ತುಳುನಾಡು ಇದು ಫ್ಲಾಗ್ ಮತ್ತೆ ಇಂಡಿಯಾ ಫ್ಲಾಗ್ ಹಾಯ್ಸ್ಟ್ ಮಾಡ್ಲೇಬೇಕು ಈ ಸರಿ. ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ಪ್ರಾಮಿಸ್ ಮಾಡಿದ್ದೆ, ನಾನು ನೆಕ್ಸ್ಟ್ ಟೈಮ್ ಯಾವ್ದಾದ್ರು ಇದಕ್ಕಿಂತ ಹೈಟ್ ಹೋಗುದಾದ್ರೆ ನಾನು ಮಾಡೇ ಮಾಡ್ತೇನೆ, ಇದು ಮೂರ್ ಫ್ಲಾಗ್ ಅನ್ಸಾಕ್ತೇನೆ ಅಂತ ಒಂದು ನ್ಯೂಸ್ ಅಲ್ಲಿ ಹೇಳಿದ್ದೆ ನಾನು. ಸೊ ಅದು ಮಾತನ್ನು ಉಳಿಸ್ಲಿಕ್ಕೋಸ್ಕರ ಅದಕ್ಕೋಸ್ಕರ ಈ ಸರಿ ಹೋಗಿದ್ದೆ. ಮತ್ತೆ ನಿಜ ತುಳು ಅಂದ್ರೆ ಅವ್ರ ಮಾತನ್ನು ಉಳಿಸ್ತಾರೆ, ಅದಕ್ಕೋಸ್ಕರನೇ ಅದು ನನಗೆ ಮಾಡ್ಲಿಕ್ಕೆ ಆಸೆ ಇತ್ತು, ಆ ರೀಸನ್ ಇಂದ ಹೋದದ್ದು. ಮತ್ತೆ ಮೌಂಟೇನ್ಸ್ ಅಂದ್ರೆ ಟೈಮ್ ಪಾಸ್ ಮಾಡ್ಲಿಕ್ಕೆ ಹೋಗ್ಬಾರ್ದು ಯಾರು ಸಹ ಬೇರೆಯವರು, ತುಂಬಾ ಚಾಲೆಂಜಸ್ ಬರ್ತದೆ. ಒಂದು ವೇಳೆ AMS ಅಂದ್ರೆ ಅಕ್ಯೂಟ್ ಮೌಂಟೇನ್ ಸಿಕ್ನೆಸ್ ಅಥವಾ ಹೇಪ್ ಏನಾದ್ರು ಬಂದ್ರೆ ಅಲ್ಲೇ ಸ್ಪಾಟ್ ಅಲ್ಲಿ ಸಾಯೋ ಚಾನ್ಸ್. ಮೌಂಟೇನಿಯರಿಂಗ್ ಒಂದೇ ಫೀಲ್ಡ್, ನಿಮ್ಗೆ ಒಂದೇ ನೀವು ಬದುಕ್ತೀರಿ, ಒಂದೇ ಸಾಯ್ತೀರಿ, ಅದರ ಮಧ್ಯದಲ್ಲಿ ನಿಮ್ಗೆ ಆಪ್ಷನ್ ಇಲ್ಲ. ಬೇರೆ ಫೀಲ್ಡ್ ಅಲ್ಲಿ ಬೈಕಿಂಗ್ ಅಲ್ಲಿ ಆದ್ರೆ ಅಥವಾ ಬೇರೆ ಬೇರೆ ಯಾವುದೇ ಫೀಲ್ಡ್ ಅಲ್ಲಿ ಇದ್ರೆ ನಿಮ್ಗೆ ಗಾರ್ಡ್ ಇರ್ತದೆ. ಫಾರ್ ಎಕ್ಸಾಂಪಲ್ ಬೈಕ್ ಅಲ್ಲಿ ಬಿದ್ದರೆ ನಿಮ್ಗೆ ಗಾರ್ಡ್ ಉಂಟು. ಮೌಂಟೇನಿಯರಿಂಗ್.
ಸಿದ್ವಿನ್ ಅವರು 2024ರ ಜುಲೈ 21ರಂದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ತನ್ನ ಮೂಲಭೂತ ಪರ್ವತಾರೋಹಣ ಕೋರ್ಸ್ ಅನ್ನು ಪೂರ್ಣಗೊಳಿಸಿದ ನಂತರ ತನ್ನ ಯಾತ್ರೆಯನ್ನು ಆರಂಭಿಸಿ ಅದರಲ್ಲಿ ಯಶಸ್ಸು ಕಂಡುಕೊಂಡಿದ್ದಾರೆ. ಟ್ರೆಕ್ಕಿಂಗ್ ಮತ್ತು ಪರ್ವತಾರೋಹಣಕ್ಕಾಗಿ ಸಿದ್ವಿನ್ ಅವರ ಉತ್ಸಾಹವು ಅವರನ್ನು ಭಾರತ, ನೇಪಾಳ ಮತ್ತು ಭೂತಾನ್ನಾದ್ಯಂತ ಹಲವಾರು ಸಾಹಸಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡಿದೆ. ಅವರು ಈಗಾಗಲೇ 51 ಟ್ರೆಕ್ಕಿಂಗ್ ಸಹಿತ ಹಲವಾರು ಸಾಧನೆಗಳನ್ನು ಮಾಡಿದ್ದಾರೆ. ಹೆಚ್ಚಾಗಿ ಏಕಾಂಗಿಯಾಗಿ ಮತ್ತು ಎತ್ತರದ ಸ್ಥಳಗಳಿಗೆ ವ್ಯಾಪಕವಾದ ಬೈಕ್ ಸವಾರಿಗಳು ಮತ್ತು ತೀರ್ಥಯಾತ್ರೆಗಳನ್ನು ಕೈಗೊಂಡಿರುವ ಸಿದ್ವಿನ್ ಅವರು ಇನ್ನಷ್ಟು ಸಾಧನೆಗಳನ್ನು ತೋರಲಿ ಎನ್ನುವುದು ಮ್ಯಾಂಗ್ಳೂರಿಯನ್ ತಂಡದ ಆಶಯವಾಗಿದೆ.